ಇನ್ನೊಂದದ ನನ್ ಬೆಳಗಾಂ ಜಿಲ್ಲೆ ಒಬ್ಬ ರಾಜಕಾರಣಿ ನಿನ್ನೆ ಯಾವ್ದೋ ಹಳ್ಳಿ ಒಳಗೆ ನಂದು ಚುನಪ್ಪ ಪೂಜಾರಿ ಬ್ಯಾನರ್ ಹಾಕಿದ್ರ ತಮ್ಮ ಬ್ಯಾನರ್ ತಗಸಿ ಯತ್ ನಾ ಹೇಳೇ ಮತ್ ಮುಂದೆ ಏನಕ್ಕ ಗೊತ್ತಿಲ್ಲ ಮ್ಯಾಗ ನಾ ಚುನಾವಣೆ ಮಾಡಂಗಿಲ್ಲ ರಾಜಕಾರಣ ಬರಂಗಿಲ್ಲ ಅಂತೇಳಿ ಹದಿನೈದು ಜನ ಛಳ ಕತ್ತಿನಿ ಮತ್ತ ಬಾಳ್ ನನ್ನ ಕೆನಿಕ್ಕಿದೆ ಅಂದ್ರ ನಿನ್ನ ಕ್ಷೇತ್ರದಾಗ ಯಾವ ನಿಂದ್ರಸ್ಕೊಡ ಅಥವಾ ನಾನಾ ಬಂದ ನಿಂದ ನಿನ್ನ ಮಾಜಿ ಮಾಡ್ಬೇಕಾ ಕಟ್ಟೆ ಸನ್ಯಾಸಿ ನನ್ನ ಬ್ಯಾನರ್ ತಗೋದಂದ್ರ ನೀ ಅಂತ್ಯ ಆಗ್ತಿ ಗುರುವಿನ ಫೋಟೋ ತಗೋದಂದ್ರ ಹಾಳಾಗ್ತಿ ತಗಿಬೇಡ ನಿನ್ ರಾಜಕಾರಣ ಮಾಡ್ಕೋ ನೀಡ ನಿನ್ಗ ಆಟ ಆಗಂಗಿಲ್ಲ ನನ್ನ ಅಂದ್ರ ಗುರುಜಿಗೆ ಯಾಕೆ ಬರ್ತಿ ಅವ್ರಿಗೆ ಯಾಕೆ ಕಾರ್ಯಂತರ ತರಿಸ್ತಿ ಅವ್ರಿಗೆ ಯಾಕೆ ಸನ್ಮಾನ ಮಾಡ್ತಿ ಏ ತಮ್ಮ ರೊಕ್ಕ ಕೊಟ್ಟು ಸನ್ಮಾನ ಮಾಡ್ಕೊಳಕ್ ಕತ್ತಿಲ್ಲ ರೈತನ ಪಾಲಕ್ ಬಿದ್ದ ನ್ಯಾಯಕರು ಶೇದ ಸನ್ಮಾನ ನಿನ್ನ ಬಾಳೆ ಎತ್ತರ ನಾ ಬಾಳ್ ಕೆತ್ತದೇನ ಮತ್ತ್ ರೈತರು ಬಂದೆ ಅಂದ್ರೆ ನೀ ರಾಜಕಾರಣ ಮಾಡ್ಕೋಣ ಏನು ಇರೋದಿಲ್ಲ ನಾ ಎಮ್ ಎಲ್ ಎ ನಿಲ್ಲವಲ್ಲ ರಾಜಕಾರಣ ಮಾಡವಲ್ಲ ಆದ್ರ ನನ್ನ ಬ್ಯಾನರ್ ಅಂದ್ರೆ ಗುರುಜನ್ ಯಾಕೆ ಕರ್ಸಿ ಅಂತ ಮ್ಯಾಗ ಯಾರವೇ ನನ್ನ ಕಿವಿಗೆ ಸುದ್ದಿ ಬಿತ್ತಂದ್ರ ನಿನ್ನ ಕ್ಷೇತ್ರದಾಗ ನಾನು ಕ್ಯಾಂಡಿಡೇಟ್ ಹಾಕಿನ ಮತ್ತೆ ನಿನ್ನ ಮಳಿಗೆ ಹಚ್ಚುತ್ತಂತ ಯಾವ ಬೇಕಾದ್ರಲ್ಲಿ ಎಂದೂ ಹೆದರಿಲ್ಲ ಯಾರ ಅಪ್ಪಗೂ ಹೆದರಿಲ್ಲ ಅಟ್ಟ ಯಾತ್ರೆ ಮಹಾತ್ಮರದಾರ ಇಲ್ಲಿ ನಾ ಹೇಳೇನ್ರಿ ಬುದ್ಧಿ ರಾಜಕಾರಣ ಮಾಡಂಗಿಲ್ಲ ಅಂತ ಹೇಳಿ ಯಾವ ಕ್ಷೇತ್ರದಾಗೂ ಬರಂಗಿಲ್ಲ ಅದರ ತಿಳ್ಕೊಂಡು ಯಾತ್ರೆ ಇದ್ರಿ ನಿನಗೂ ಚಲೋ ನನಗೂ ಚಲೋ ಏ ಯಾ ಅಂಗೋಳಿನ ಯಾಕೆ ಕರೆಸ್ತಿ ಸನ್ಮಾನ ಮಾಡ್ತಿ ಅಲ್ಯಾಕ್ ಅನ್ನ ಗುರುವಿನ ಕೆಣಕ್ ಬರ್ ಯಾರು ಉಳಿದಿಲ್ಲ ನೀ ರಾಜಕಾರಣ ಮಾಡ ಎಂ ಎಲ್ ಎಂ ಪಿ ಆಗ ಮಿನಿಸ್ಟರ್ ಆಗ ರಾಜ್ಯದ ಬಾಳಪ್ಪ ಎಲ್ಲ ಬಿಟ್ಟು ನೀನು ಹೋಗಾವಿ ನಾನು ಹೋಗಾವ್ದೀನಿ ಅಂತ ಸಮಾನಲ್ಲೇ ಇದೆ ಸಮಾನಲ್ಲೇ ಇಲ್ಲ ಈಗ ಹಿಂಚೇರಿ ಮಠದ ಮರಿತಿದ ಬಾಳ ವಿಚಾರಿ ಐತೆ ಅಂದ್ರ ಮನಿ ಮನಿಗಡ್ಡೆ ಅಡ್ಡಾಡ್ತೀನಿ ಮನುಷ್ಯನ ಮನುಷ್ಯನ ಕಟ್ತೀನಿ ನಿನ್ನ ಮಾಜಿ ಮೌಲ್ತಕ್ಕ ಮತ್ತೆ ನಿನ್ನ ತಾಲೂಕ್ ಪೆಟ್ಟ ಹೋಗಂಗಿಲ್ಲ ಯಾತ್ ಸರಿಪ ರಾಜಕಾರಣ ಮಾಡಿಲ್ಲ ಮದುವೆ ಇದೀನಿ ಯಾಕ್ರೆ ಪಾಂಡವರ ಹೇಳಿದಿಲ್ಲ ನಾನು ರಾಜಕಾರಣ ಮಾಡಂಗಿಲ್ಲ ಹೇಳಿದಿಲ್ಲ ಇನ್ನ ಎರಡುವರೆ ವರ್ಷ ಐತಿ ಸಮಾಧಾನ ಇದು ಕಟುವ ಎಂ ಎಲ್ ಎ ಆಗ ಆಗ ಎಲ್ಲ ಬಳಕುವ ಮ್ಯಾಗ ಬಂಗಾರ ಇದೆ ಅದ್ರ ಕೆಳಗ ನೀನು ಹೋಗಾವದಿ ನಾನು ಹೋಗಾವದಿ ನೀವ್ ಹಾಜ ಅಂದ್ರ ಒಂದ ದಿನ ಅಡಕ್ತಾರ ಅದು ಮಂದಿ ನೋಡಕ್ಕ ನಾವ್ ಹಾಸ್ತಂದ್ರ ಮ್ಯಾಗ ಮೂರ್ತಿ ಮಾಡಿ ಮಾಲಿ ಹಾಕ್ತಾರ ನನ್ನ ಸ್ಥಾನ ಹಂಗೈತಿ ನನ್ನ ಬ್ಯಾನರ್ ಅಂದ್ರೆ ನನ್ನ ಬ್ಯಾನರ್ ತಗಂದ್ರ ನಿನ್ನ ಬ್ಯಾನರ್ ಇಡ್ತಾರೆ ಯಾವ್ದು ಇರ್ತಾರೆ ನನ್ಗೆ ಗೊತ್ತಿಲ್ಲ ಸೂಕ್ಷ್ಮ ನಾ ಯಾರು ಕೆನಕಾಗಿಲ್ಲ ಏನೈತಿ ಮಾತು ಈ ಪುಸ್ತಕದಲ್ಲಿ ಬಹಳ ಚಂದ ಬರ್ದ ಹಾವು ವಿಷಕ್ಕಿಂತ ವಿಷಯ ಅಪಾಯಕಾರಿ ವಿಷದಿಂದ ಕೆಳಕಾಗುವುದು ಅದು ದೇಹಕ್ಕೆ ಮಾತ್ರ ಆದ್ರೆ ವಿಷಯ ಮನಸ್ಸಿನಲ್ಲಿ ನೆಡದ್ರೆ ಅದರಿಂದ ಬಹಳ ಕೆಳಕಾಗ್ತದೆ ಅಂತ ಬರ್ದ ಹಾವಿನ ವಿಷಯಕ್ಕಿಂತ ಮಾತಾಡೋ ಮಾತು ಬಹಳ ಕೆಟ್ಟ ಇರ್ತದೆ ఇ దేవస్థాక్ బ సుత్ హా హేన్ విష ఇంత ఇది ఒళ్ిన్మ్యాల నేన్ అంత ఈ మనుషన్ విషయ హ్రేష్ట నా ఇ తాల్ూకా జిల్లా రాజ హోటి కోటి మంది బందారు ఉత్తర్ నగ్ హారు బంగారు హెస్ బారు కలి కెత్తారు కల్లి బడ్డారు ఈ నమ్మ అమ్మగ బాల్ మరదను నూర్ ఎకరూ సౌర ఎకర బంగారు మార్స్కను బంగారు మూర్తి మను గార్యను గడి హ ఆరు నూరు అవి జగ్యోగ్యమ్ హా అదక హేన్ మోగ్రీ యారు విరోధీనూ అల్ల పరను అలా ಬಿಜೆಪಿ ಅಲ್ಲ ಕಾಂಗ್ರೆಸ್ ಅಲ್ಲ ಜೆಡಿಎಸ್ ಅಲ್ಲ ಯಾವ ಜಾತಿಗೆ ಸಂಬಂಧ ಇಲ್ಲ ನನ್ ಒಂದ ಜಾತಿ ರೈತ ಜಾತಿ ಅದ ಶ್ರೇಷ್ಠ ಮಾಡಪ್ಪ ನಾವ್ ಯಾರಿಗಿ ಏನು ಮಾಡಂಗಿಲ್ಲ ಇವತ್ತು ನೋಡ್ರಿ ಮಾಜಿ ಸೈನಿಕರ ಬಂದಾರ ನಿನ್ನೊಂದು ಊರಿಗೆ ಹೋಗಿದ್ನ ಎರಡ್ನೂರ್ ಮುನ್ನೂರು ಜನ ಸ್ವಾಗತ ಮಾಡ್ಕೊಂಡ್ರು ಇನ್ನು ದಿನ ಒಂದು ಹಳ್ಳಿ ಗೇಟೆ ಅಂದ್ರೆ ಗಾಡ್ಯಾಗ ಕೊತ್ತೀನಿ ತಮ್ಮ ಗಾಡ್ಯಾಗಮನ್ ಕೊಟ್ಟಿನಿ ಹಂಗ ಕಟ್ಟ ಕಟ್ನಾರ ಉತ್ತರ ಕರ್ನಾಟಕ ಸಂಪೂರ್ಣ ಕಟ್ಟಿ ಬಿಡ್ತೀನಿ ಸುಮ್ಮ ಇರ್ರಿ ನಾನು ಸುಮ್ಮ ಇರ್ತೀನಿ ನಮ್ಮ ಅಧ್ಯಕ್ಷ ಹಾಕಿರ್ತಾನೆ ಬಾಳ ಬೇಯ್ಬೇಡ್ರಿ ಅಂತ ಬೇಡ ಇಲ್ಲ ಅಂದ್ರೆ ತೆಮಿ ಅಧ್ಯಕ್ಷರು ಅಧ್ಯಕ್ಷರವ್ರೆಲ್ಲ ಕಟ್ಟಿದೀವಿ ರಾಜ್ಯ ಯಾವ ಮಕ್ಕಳು ಏನ್ ಇರ್ತೀರಿ ಕಟ್ಟಿದೀವಿ ಏನ ಕಟ್ಟಿ ಹಾ ಏನ ಕಟ್ತೀವಿ ಯಾವ ನದಿ ಒಂದ್ ರೂಪಾಯಿ ಮುಟ್ಟಂಗಿಲ್ಲ ಸುಟ್ಟಿಗೆ ಸಮರ್ನಾಪುರದಾಗ ಅಳಕ್ಸ್ಬಿಟ್ಟದೀವಿ ಧರ್ಮ ಜಾತಿ ಧರ್ಮ ಜಾತಿ ಮತ ಪಂಥ ಆ ತಾಲೂಕಾ ಈ ಜಿಲ್ಲಾ ಎಲ್ಲ ಅಳಕ್ಸ್ಬಿಟ್ಟೆ ನೀವು ಕರ್ನಾಟಕದ ಟವಲ್ ಹಾಕಿದವ್ ನಮ್ ನಮಾವ ಒಮ್ಮೆ ವಾಮಿ ನಾನು ಕೆಟ್ಟ ಗಂಟು ಬಿದ್ದಂದ್ರ ಎರಡ್ ನೂರ ಇಪ್ಪತ್ನಾಲ್ಕು ಕ್ಷೇತ್ರದ ಇಂತ ಉಲ್ಗೋಳ ನಿಂದ್ರಸೆ ನಿಮ್ ಎಲ್ಲಾರನ್ನು ಮನೆಗೆ ಕಳಿಸ್ಬೇಕಂತ ಜಾತ್ರ ಮೊದಲ ಮಾನ್ಯವ್ರು ಬಬಲಾಜ ಹೇಳ ಧರ್ಮ ನಾಶ ಆಗಿ ಅಧರ್ಮ ನಾಶ ಆಗಿ ಧರ್ಮ ಬೆಳಿತಿದ್ದೆ ಇನ್ನು ನಾಲ್ಕು ವರ್ಷದ ಕತ್ತಾರ ಗುಲ್ಜಂತಿ ಮಾಳಿಂಗರಾಯನು ಮಾಣಿ ತಡಿ ಅಂತಾರಲ್ಲ ಈ ಹಾಲು ಮಕ್ಕದಾಗ ಹಾ ಹ ಏನಾಗಿ ಅಂದ್ರ ರೈತ ಚಿನ್ನ ವೈದ್ಯ ತಿಂಗಿಳ್ಯಾರ ಅರ್ಥ ಹಾ ಎಲ್ಲಾ ಧರ್ಮ ಭೂಮಿ ಆಕಾಶ ಸೃಷ್ಟಿ ಸಮಸ್ತ ಗುರುಗಳ ಮಹಾತ್ಮರ ಆಶೀರ್ವಾದ ಚಲೋ ಆಗೈತಿ ಗುರ್ಲಾಪುರದ ಮುರಿಬೇಕಂದು ಮುರ್ಕೊಂಡು ಹೋಗಿದಿ ಗುರ್ಲಾಪುರದಾಗ ಮುರಿಬೇಕಂದ್ರೆ ಮುರ್ಕೊಂಡು ಹೋಗ್ಯದಿ ಸನ್ಯಾಸಿ ಮುಂದೆ ನಿನ್ ಯಂತ್ರ ತಂತ್ರ ನಿನ್ ಕೇರಳ ತಮಿಳ್ನಾಡು ಮಾಟ್ ಮಂತ್ರ ನನ್ ಎಡಗಲ್ ಆಗೋದಿಲ್ಲ ಸಾಧನ ಆಯ್ತು ಬರೀ ಹಂಗ ಸಾಧ ಹೊಟ್ಟೆ ಪೂರ್ತಿ ಗುರು ಅಲ್ಲ ಒಳಗ ಸಾಧನ ಐತಿ ಎಷ್ಟೈತೆ ಒಳಗ ಒಕ್ಕ ಅಗ್ನಿ ಶಿವ್ ನಾಡಿನಾಗ ಹುಟ್ಟೈತಿ ಹಾರುಗಿರಿ ದೇವ್ರುಕೊಂಡ್ ಅಜ್ಜಾನ ಜಾಗದಾಗ ಯಾವ್ದು ಸನ್ಯಾಸಿ ವಸ್ತಿ ಇರಂಗಿಲ್ಲ ಆರು ವರ್ಷಾತ್ ವಸ್ತಿ ಇದೀನಿ ನಾ ಎಂತಿರ್ಬೇಕು ಆರುಗೇರಿ ದೇವ್ರಕೊಂಡಂತ ಅಂದ್ರೆ ಶಾಪಾನುಗ್ರಸ್ತ ಕೆಲವು ಜನರಿಗೆ ಗೊತ್ತಿರ್ಬೇಕು ಪ್ರಕಾಶ್ ನಕ್ಷರಲ್ಲಿ ಯಾರು ಸನ್ಯಾಸಿಗಳು ವಸ್ತಿ ಇಲ್ಲ ಯಾವ ಗುರುಗಳನ್ನ ಜಗದಾಗ ಇಟ್ಕೊಂಡಿಲ್ಲ ಆರು ವರ್ಷ ವಸ್ತಿ ಇದೀನಿ ಮನ್ ನನ್ನೊಳಗು ಏನ್ ಇರಬೇಕಲ್ಲ ಕಿಳಿರ್ಬೇಕಲ್ಲ ಕೆನಕ್ ಬೇಡ ಲಂಕಾಕ ಬೆಂಕಿ ಹತ್ತಿದ್ರು ಸೊಮ್ಮ ಇಲ್ರಿ ನಾ ಆಟ ನಾ ಅಂತ್ಯ ನಿಮ್ಮನ್ನ ಅಂತ್ಯ ಮಾಡ್ಲಾರ ಹೋಗುದ್ರು ಮತ್ ಸೊಮ್ಮಿ ಇಲ್ರಿ ಎಲ್ಲರೂ ಶಾಂತಿ ರೈತರ ಸಲುವಾಗಿ ಸೈನಿಕರ ಸಲುವಾಗಿ ಸ್ವಾಮಿಗಳ ಸಲುವಾಗಿ ರಾತ್ರಿ ಬಾರಾದಾಗಾದ್ರು ಎದ್ ನಿಲ್ಲವನ ಹ ಎಲ್ಲೇ ರಾಜ್ಯದಾಗ ಎಣ್ಣೆ ಆದ್ರೂ ನಾವು ನ್ಯಾಯ ಕುಡ್ಸಕ್ ಹೊಟ್ಟಿವ್ ನಾವು ಕೋವಿಡ್ ಒಳಗೂ ಏನು ಜೀವಂತ ಜೀವಂತೀವಿ ಅಂತಂದ್ರ ಏನ್ರೇ ಸೇವಾ ಮಾಡಕ ಸಾಧು ಸಂತರ ಸೇವಾ ಮಾಡಾಕ ರೈತನ ಪಾದದ ಸೇವಾ ಮಾಡಾಕ ಸೈನಿಕರ ಸೇವಾ ಮಾಡಾಕ ನಾವು ಹುಟ್ಟಿವಿ ದೇವ್ರ ಉಳ್ಸನಾ ಅದರಷ್ಟ ನಾವು ಮಾಡೋರು ಇರ್ಲಿ ಮಾತು ಹೇಳ್ತೀನಿ ಓದ್ಲಾ ಹ ಬ್ಯಾನರ್ ತೆಗಿಬೇಡಪ್ಪ ಇನ್ ಮ್ಯಾಗ ಇರ್ಲಿ ನಾನು ಬ್ಯಾನರ್ ಅಲ್ಲ ಮಾಡಿ ಗುರ್ಲಾಪುರದಾಗ ಒಂದು ಸ್ಥಾನ ವಿಡಿಯೋ ಮಾಡ್ರಿ ಕಟ್ ಮಾಡಿ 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 ಲಕ್ಷ ಎಟ್ಲೆ ಮಂದಿ ನೋಡಿ ತ್ರಾಸಿ ತುಂಬ ಯಾವ್ದಾರು ಹಳ್ಳ ಒಂದು ಒಣ್ಯಾಗ ಬ್ಯಾನರ್ ಹೋತಮ್ಮ ಹೆಂಗ್ತಮ್ಮ ಹತ್ತಿ ನಾವೀಗ ಏನ್ ಮಾತಾಡ್ರಿ ವೇದಾಂತ ಸಿದ್ದೇಶ್ವರ ಸ್ವಾಮಿಗಳು ಇದೆಲ್ಲ ಹುಲಿ ಏನ್ ಮಾತಾಡ್ರಿ ವೇದಾಂತ ಅಂತ ಹೇಳಾರ ನಾವ್ ಏನ್ ಮಾತಾಡ್ರಿ ವೇದಾಂತ ಐತಿ ಧರ್ಮಕ್ಕಾಗಿ ಯಾಕೆ ನೋಸ್ಟ್ಯಾಕ್ ಎಸ್ ನಗೀತ ನೋಡಿ ಬ್ಯಾನರ್ ಓಕೆ ಸಿದ್ದೇಶ್ವರ ಸ್ವಾಮಿಗಳು ಅಮೆರಿಕ ಭಾರತಕ್ಕೆ ಬರ್ತಾ ಇದ್ರು ದೆಹಲಿ ಒಳಗ ಪತ್ರಕರ್ತರ ಪ್ರಶ್ನೆ ಮಾಡ್ತಾರೆ ಬುದ್ಧಿ ಜಗತ್ತೆಲ್ಲ ಅಡ್ಡಾಡಿರಿ ಪ್ರವಚನ ಮಾಡಿರಿ ಯಾರಿಗೆ ಗೌರವ ಕೊಡ್ತೀರಿ ಅಂತ ಕೇಳಿದ್ರು ಸಿದ್ದೇಶ್ವರ ಸಾಂಬುಗಳು ಬಾಯಿಂದ ಬಂದು ಮಾತು ಹೆಂಗಿತ್ತಂದ್ರ ಮಣ್ಣಿನೊಳಗ ಚಿನ್ನದಂತ ಬೆಳಿ ಬೆಳೆದು ನಮ್ಮೆಲ್ಲರನ್ನ ಜೀವಂತ ಇಟ್ಟಿರ್ತಕ್ಕಂಥ ರೈತ ಗೌರವ ಕೊಡ್ತೀನಿ ಇವತ್ತು ದೇಶಗಳ ನಾವೆಲ್ಲ ಜೀವಂತ ಧೈರ್ಯದಿಂದ ಅಡ್ಡಾಡಕ್ ಹಾಕ್ತೀವಿ ಅಂದ್ರೆ ಗಡಿ ಒಳಗ ಚಳಿ ಮಳಿ ಎಲ್ಲರ ನಮ್ಮನ್ನ ಕಾಯ್ತಕ್ಕಂತ ಸೈನಿಕನಿಗೆ ಗೌರವ ಕೊಡ್ತೀನಿ ನಮ್ಮೆಲ್ಲರ ತಲಿಯೊಳಗೆ ಅಜ್ಞಾನ ಕರೆದು ಬೋಬನ್ನಿಂದ ಪಾರ ಮಾಡಿ ಮುಕ್ತ ಮಾಡತಕ್ಕಂಥ ಮಹಾತ್ಮನಿಗೆ ಗೌರವ ಕೊಡ್ತೀನಿ ಅಂತ ಹೇಳಿ ರೈತ ಸಂತ ಸೈನಿಕನಿಗೆ ಗೌರವ ಕೊಡ್ತೀನಿ ಅಂತ ಹೇಳ ನಾವು ಅದಕ್ಕಾಗಿ ದೇಶದೊಳಗೆ ಮೂರು ಒಲೆಗೊಂದ್ರ ರೈತ ಸಂತ ಸೈನಿಕ ಮನಸ್ಸು ಮಾಡಿದ್ರ ಈ ರಾಜ್ಯವನ್ನೆಲ್ಲ ದೇಶವನ್ನು ಕೂಡ ಬದಲಾವಣೆ ಮಾಡಬಹುದು ಯಾರು ಹೇಳಿದ್ರೆ ಟಿ ಸಿ ಬಗ್ಗೆ ನಾಲ್ಕು ಲಕ್ಷ ಐದು ಲಕ್ಷ ಅಧ್ಯಕ್ಷರು ನಾನು ವಿನಂತಿ ಮಾಡ್ಕೊಳ್ತೀನಿ ಅಲಿವೇಶನ್ದೊಳಗ ಸಿದ್ದರಾಮಯ್ಯ ಅವ್ರು ಕರೆದ್ರಂದ್ರೆ ಒಂದೇ ಬೇಡಿಕೆ ಏನ್ ಹೇಳಿ ಅಂತಂದ್ರ ಕರ್ನಾಟಕದೊಳಗೆ ಯಾವುದೇ ರೈತ ಮ್ಯಾಗ ಟಿ ಸಿ ಅವಶ್ಯಕತೆ ಅಂದ್ರೆ ಒಂದ್ ರೂಪಾಯಿ ಕೊಡಂಗಿಲ್ಲ ಫ್ರೀ ಆಗಿ ಕುನಿಷ್ ಕೊಡ್ಬೇಕು ನಾ ಮತ್ತೆ ರೊಕ್ಕ ರೊಕ್ಕಿಲ್ಲ ನೋಡಿ ಈಗ ಮುನ್ನೂರು ರೂಪಾಯಿ ಏರಿತಿ ಐದುವರೆ ಸಾವಿರ ಆದಾಗ ಅದ್ ರೊಕ್ಕ ಕೊಡೋಣ ಈಗಿನ ಮುನ್ನೂರ ಏರಿತಿಲ್ಲ ಹಿಂಗ ಏರುದೇ ಗುರ್ಲಾಪುರ್ ಕ್ರಾಸ್ನಾಗ ಅದು ಮೂರ್ ಕ್ರಾಸ್ ಮುನ್ನೂರು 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 ಬರೋದ ವರ್ಷ ಬರುದ ಹೋಗುದಿಲ್ಲ ಮುಂದಿನ ಸಾರಿ ನಾಕ್ ಸಾವಿರದ ಐವತ್ತು ಐವತ್ತು ಬಿಡುದು ನಾಕ್ ಸಾವಿರ ನಿಲ್ಲೋದು ಹಿಂಗ್ ಬೆಳ್ಕೊತ ಹೋಗುದ ನಮ್ ಅಕ್ಕ ನಾಮನ್ ಫ್ಯಾಕ್ಟ್ರಿ ನಮ್ಮ ಹೇಳಿ ಐವತ್ ರೀತ್ ಅವ್ರ ದಾನ ಮಾಡಿ ನಾಲ್ಕು ನಾಲ್ತ್ ಹೋರ್ರಿಂಗ್ರಿ ಬಾಳ್ ಕೇಳಿದ್ರ ಬುದ್ಧಿ ಮತ್ತೆ ಮತ್ತಿ ಅಂದ್ರೆ ಉದೇಶವಾದ್ರ ಅವ್ರನ್ನೇ ನೋಡ್ಕೆ ಹೋಗ್ರಿ ಐವತ್ತೈಲ್ರಿ ಅಂದ್ರೆ ಮ್ಯಾಗಿಂದ ಐವತ್ತು ಹಿಂಗೆ ಹೇಳುದು ಇಷ್ಟ ನಾವ್ ಕೇಳಿದ್ವಿ ಇಲ್ಲಿ ಬಂದೈತಿ ಹಿಂಗರ್ಲಾಪುರ್ ಹಂಗ ಮ್ಯಾಗಿಂದ ಬೆಳಿತೀವಿ ಹಿಂಗ ಬೀಳಿರದಲ್ಲ ಕೇಳ್ಕೊಂತ ಹೋಗುದು ಅದ ಸಮಯ ಆತಲ್ರಿ ಪ ಬಿಡ್ತೀರಿ ನಾವು ಯಾರಿಗೆ ಕೇಳಂಗಿಲ್ಲ ನಮ್ದೇ ಹಿಂದೆ ಡೆಬ್ ಇಲ್ಲ ಟ್ಯಾಕ್ಟ್ರಿ ಇಲ್ಲ ಯಾವಾಗ ಭಯಾನ ಇಲ್ಲ ನೂರ ಇಪ್ಪತ್ನಾಲ್ಕು ಕ್ಷೇತ್ರ ಕರ್ನಾಟಕದ ಎಷ್ಟು ಧರ್ಮ ಜಾತಿ ಅದಾವೆಲ್ಲ ನಮ್ಮವ್ರ ನನಗೇನು ಬೇದಿಲ್ಲ ಆ ದಂಡೆ ಮನಿ ಇಡ್ತಾರೆ ಈ ದಂಡೆ ಮನೆ ತಕ್ಕ ಕೊಳವಾಗೆಲ್ಲ ನಮ್ಮವರು ನಮ್ಮ ಬಂಧುಗಳೆಲ್ಲ ಇಲ್ಲೇನ್ ಧರ್ಮ ಜಾತಿ ಆ ಕ್ಷೇತ್ರ ಯಾವ ನಮಗೆ ಸಂಬಂಧ ಇಲ್ಲಲ್ಲ ಇದು ಒಂದು ಬೇಡಿಕೆ ಅಧ್ಯಕ್ಷ ಇದ್ರ ಜೊತೆ ಇನ್ನೊಂದು ಐತಿ ಏನಂದ್ರ ಈಗ ಗೌರ್ಮೆಂಟ್ ನೌಕರಿಸ್ತ ನಮ್ಮ ಮಿಲಿಟರಿ ಪಾಪ ಇಲ್ಲ ಸೈನಿಕರು ಏನೋ ಅವ್ರು ನೋಡ ನೆನಪಕ್ಕೆ ನನ್ನ ಭಾಳ ಟಾರ್ಗೆಟ್ ಮಾಡ್ತಾರಲ್ಲ ನಾನು ಒಬ್ಬ ಸಂತ ಸನ್ಯಾಸಿ ಸತ್ಯಪ್ಪನ ಅಂತ ತಂದಿ ಸ್ಥಾನ ಕೊಟ್ಟೀನಿ ಯಾಕರ ನಾನು ಸಾಕತ್ತರ ಅವ್ರ ಹೌದಾ ನನ್ನ ತಮ್ಮ ಆರ್ಮಿ ನನ್ನ ಸೈನಿಕ ಇಬ್ಬರ ನಾವು ಅವ್ ಸೈನಿಕದನ ಅವ ದೇಶ ಕಾಯಕತ್ತ ನಾನು ರೈತನ ಪಾದ ಕಾಯಕತ್ತೀನಿ ಹುಟ್ಟಿದಾಗ ನನಗೆ ಹೇಳಾರ ಹುಟ್ಟಿದಾಗ ಇದು ಸಮಾಜಕ್ಕಂತೇಳಿ ವಾಣಿ ಆಗೈತೆ ಈಗ ಸಮಾಜದಾಗ ನಾನು ಅದೀನಿ ಅದಕ್ಕೇನು ವಿನಂತಿ ಮಾಡ್ಕೊಳ್ತೀನಿ ಅಂತಂದ್ರೆ